ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಮತ್ತು ಉದ್ಯಮಿಗಳಾದ ಹರದನಹಳ್ಳಿ ಎಚ್ಎನ್ ವಿಜಯಕುಮಾರ್ ಅವರ ಹುಟ್ಟುಹಬ್ಬದ ಸಂಭ್ರಮವನ್ನು ಅಭಿಮಾನಿಗಳು, ಕಾರ್ಯಕರ್ತರು, ಸ್ನೇಹಿತರು ಆಚರಿಸಿ ಕೇಕ್ ಅನ್ನು ವಿತರಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಅಂಕನಹಳ್ಳಿ ಎಟಿ ಗೋವಿಂದೇಗೌಡರು, ವಿಜಯ್ ಅವರು ರಾಜಕೀಯವನ್ನ ಒಂದು ಭಾಗವಾಗಿ ತೆಗೆದುಕೊಂಡರೆ ಇನ್ನೊಂದು ಭಾಗವಾಗಿ ದಿನನಿತ್ಯ ನೊಂದವರಿಗೆ, ಬಡವರಿಗೆ, ವಿದ್ಯಾರ್ಥಿಗಳಿಗೆ, ಉದ್ಯೋಗ ಇಲ್ಲದವರಿಗೆ ಸಹಾಯ ಮಾಡ್ತಾರೆ. ಇವರಿಗೆ ದೇವರು ಆರೋಗ್ಯವನ್ನು ನೀಡಲಿ, ಜೊತೆಗೆ ರಾಜಕೀಯ ಕ್ಷೇತ್ರದಲ್ಲಿ ಉನ್ನತ ಸ್ಥಾನಕ್ಕೆ ಬರಲಿ ಎಂದರು. ಕಾರ್ಯಕ್ರಮದಲ್ಲಿ ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷ ಪರೀಕ್ಷಿತ್, ರಾಜ್ಯ ಉಪ್ಪಾರ ಯುವ ವೇದಿಕೆಯ ಮಾಜಿ ಜಿಲ್ಲಾಧ್ಯಕ್ಷರು ಕೆಟಿ ಮೋಹನ್ ಕುಮಾರ್, ಆರೋಗ್ಯ ಕೇಂದ್ರ ರಕ್ಷಾ ಸಮಿತಿಯ ಸದಸ್ಯರಾದ ಲಕ್ಕಿಕುಪ್ಪೆ ಮಂಜೇಗೌಡ ಹಾಗೂ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾದ ಗಾಯನಹಳ್ಳಿ ನಟರಾಜ್ ಹಾಗೂ ತಾಲೂಕು ಉಪ್ಪಾರ ಸಂಘದ ಅಧ್ಯಕ್ಷರಾದ ಮಹಾದೇವ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ದಿನದ ದಿವಸ ವಿಜಯಣ್ಣವರ ಹುಟ್ಟುಹಬ್ಬದ ಅಂಗವಾಗಿ ಈ ಹರಪನಹಳ್ಳಿ ತಾಲೂಕಲ್ಲಿ, ಕೆಆರ್ನಗರ ತಾಲೂಕಿನ ಹರಪನಹಳ್ಳಿ ಗ್ರಾಮ ಅಂತ ಏನು ಈ ಮಾಜಿ ಮೂಡ ಅಧ್ಯಕ್ಷರು, ಉದ್ಯಮಿಗಳು ಹಾಗೂ ಸಗಟು ವ್ಯಾಪಾರಿಗಳಾದಂಥ ವಿಜಯಣ್ಣವರು ಏನು ಕೆಆರ್ ಸಾಲಿಗ್ರಾಮ ತಾಲೂಕಿನ ಹರಪನಹಳ್ಳಿ ಇನ್ನೂ ಹೆಚ್ಚಿನ ರೀತಿ ಈ ತಾಯಿ ವಸಂತ ತಾಯಿ ಇವ್ರಿಗೆ ಹೆಚ್ಚಿನ ಆರೋಗ್ಯ, ಆಯಸ್ಸು, ಇವ್ರಿಗೆ ಮತ್ತು ಇವರ ಕುಟುಂಬದವ್ರಿಗೆ ಹೆಚ್ಚಿನ ಅಧಿಕಾರ, ಮೇಲ್ಮಟ್ಟದ ಅಧಿಕಾರವನ್ನು ಕೊಟ್ಟು ಇವರಿಂದ ಜನರಿಗೆ, ಸಾವಿರಾರು ಕುಟುಂಬಗಳಿಗೆ ಉದ್ಯೋಗಗಳು, ಹಾಸ್ಪಿಟ್ಲಿಗೆ ಆಗುವಂಥ ಖರ್ಚುಗಳು, ವಿದ್ಯಾಭ್ಯಾಸದ ಖರ್ಚುಗಳಿಗೆ, ಮನೆ ಕಟ್ಕೊಳ್ಳೋ ಅಂಥವ್ರಿಗೆ, ಸಾವಿರಾರು ಜನ ಬಡ ಕುಟುಂಬಗಳಿಗೆ ಅನುಕೂಲ ಆಗುತ್ತೆ. ತಾಯಿ ಚಾಮುಂಡೇಶ್ವರಿ ಮತ್ತು ಈ ವಸಂತ ತಾಯಿ, ಎಲ್ಲ ದೇವತೆಗಳು ಇವ್ರಿಗೆ ಮೇಲ್ಮಟ್ಟದ ಸ್ಥಾನಮಾನ ದೊರಕಿಸೋಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತ ಈ ಜನ್ಮದಿನದ ಶುಭಾಶಯವನ್ನು ಕೋರಿ ತಮ್ಮೆಲ್ಲರ ಸಮ್ಮುಖದಲ್ಲಿ ತಾಯಿಯ ಕೇಳ್ಕೊತಾ ಇದ್ದೀನಿ.